ಆತ್ಮೀಯರೇ, ಜನ ಕನ್ನಡ ವಾಹಿನಿಗೆ ಸ್ವಾಗತ. ನಾನು ಲಿಂಗರಾಜ್ ಧಾರವಾಡ. ಅಣ್ಣಿಗೇರಿ ದೈವಜ್ಞ ದರ್ಶನ ಉಚಿತ ತಜ್ಞ ವೈದ್ಯಕೀಯ ಶಿಬಿರ ಯಶಸ್ವಿ. ಅಣ್ಣಿಗೇರಿಯಲ್ಲಿ ನಡೆದ ದೈವಜ್ಞ ದರ್ಶನ ಕಾರ್ಯಕ್ರಮ ಮತ್ತು ಶ್ರೀ ಅಮೃತೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಭವ್ಯ ಮತ್ತು ಮಹತ್ವದ ಉಚಿತ ತಜ್ಞ ವೈದ್ಯಕೀಯ ತಪಾಸಣಾ ಶಿಬಿರವನ್ನು ಪ್ರಥಮ ಬಾರಿಗೆ ಆಯೋಜಿಸಲಾಯಿತು. ಈ ಶಿಬಿರವನ್ನು ಕರ್ನಾಟಕ ಸರ್ಕಾರ, ಧಾರವಾಡ ಜಿಲ್ಲಾ ಪಂಚಾಯತ್, ಆರೋಗ್ಯ ಇಲಾಖೆ, ದೈವಜ್ಞ ಬ್ರಾಹ್ಮಣ ಅಕ್ಕಸಾಲಿಗ ಸಮಾಜ ಸೇವಾ ಸಂಸ್ಥೆ ಅಣ್ಣಿಗೇರಿ ಮತ್ತು ಹುಬ್ಬಳ್ಳಿಯ ವಿಹಾನ್ ಹಾರ್ಟ್ ಸೆಂಟರ್ ಸಂಯುಕ್ತವಾಗಿ ನಡೆಸಿದ್ದು, ಸಮಗ್ರ ಸಾರಥ್ಯವನ್ನು ಡಾಕ್ಟರ್ ಗಣೇಶ್ ಕೆ ವರ್ಣೇಕರ್ ಅವರು ವಹಿಸಿದ್ದರು. ದೈವ ಸಾನ್ನಿಧ್ಯ ಮತ್ತು ಆಶೀರ್ವಾದ ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯವನ್ನು, ಆಶೀರ್ವಾದವನ್ನು ಪರಮಪೂಜ್ಯ ಶ್ರೀ ಶ್ರೀ ಸಚ್ಚಿದಾನಂದ ಜ್ಞಾನೇಶ್ವರ ಭಾರತಿ ಮಹಾಸ್ವಾಮಿಗಳು ನೀಡಿದರು. ಸ್ವಾಮಿಗಳು ಮಾತನಾಡುತ್ತಾ, ಎಲ್ಲ ಸಂಪತ್ತಿಗಿಂತ ಆರೋಗ್ಯವೇ ಮಹಾಸಂಪತ್ತು. ನಮ್ಮ ಸಮಾಜದಿಂದ ನಡೆಯುತ್ತಿರುವ ಈ ಸೇವಾ ಚಟುವಟಿಕೆ ಶ್ಲಾಘನೀಯ ಎಂದು ಆಶೀರ್ವಾದದ ನುಡಿಗಳನ್ನು ನೀಡಿದರು. ಪಾವನ ಸಾನ್ನಿಧ್ಯದಲ್ಲಿ ಹಾಜರಿದ್ದ ಶ್ರೀ ಶ್ರೀ ಸುಜ್ಞಾನೇಶ್ವರ ಭಾರತಿ ಸ್ವಾಮಿಗಳು ಹಾಗೂ ಅಣ್ಣಿಗೇರಿಯ ದಾಸೋಹ ಮಠಾಧೀಶರಾದ ಶೋಭ್ರ ಸದ್ಗುರು ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳು ಮಾತನಾಡಿ, ಆರೋಗ್ಯವೇ ದೇವರು. ಬಡ ಮತ್ತು ಶ್ರಮಿಕ ವರ್ಗ ಇಂತಹ ಉಚಿತ ಶಿಬಿರಗಳ ಪ್ರಯೋಜನ ಪಡೆದು ತಮ್ಮ ಆರೋಗ್ಯ ಸಂಪತ್ತನ್ನು ಬೆಳೆಸಿಕೊಳ್ಳಬೇಕು ಎಂದು ಸಲಹೆ ನೀಡಿದರು. ಹೃದಯ ತಪಾಸಣೆ ಮಹತ್ವದ ಪ್ರಕರಣಗಳ ಪತ್ತೆ ಡಾಕ್ಟರ್ ಗಣೇಶ್ ವರ್ಣೇಕರ್ ಅವರು ತಿಳಿಸಿದ್ದಾರೆ. ಶಿಬಿರದ ವೇಳೆ ಅನೇಕ ಹೃದಯ ಸಂಬಂಧಿ ಪ್ರಕರಣಗಳು, ವಿಶೇಷವಾಗಿ ಮಕ್ಕಳ ಹೃದಯದ ಸಮಸ್ಯೆಗಳು ಪತ್ತೆಯಾದವು. ಈ ಪ್ರಕರಣಗಳನ್ನು ಆಯುಷ್ಮಾನ್ ಭಾರತ್ ಸೇರಿದಂತೆ ಸರ್ಕಾರಿ ಯೋಜನೆಗಳ ಮೂಲಕ ಚಿಕಿತ್ಸೆ ನೀಡಲಾಗುತ್ತದೆ ಎಂದು ಹೇಳಿದರು. ಸುಮಾರು 600ಕ್ಕೂ ಹೆಚ್ಚು ಜನರು ಈ ಶಿಬಿರದ ಪ್ರಯೋಜನವನ್ನು ಪಡೆದರು. ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ಅಶೋಕ್ ಅಗರ್ವಾಲ್, ಶ್ರೀ ಷಣ್ಮುಖ್ ಗುರಿಕಾರ್ ಮತ್ತು ಡಾಕ್ಟರ್ ಅಭಿಮನ್ಯು ಆಗಮಿಸಿದ್ದರು ಮತ್ತು ತಮ್ಮ ಮಾತುಗಳನ್ನು ಹಂಚಿಕೊಂಡರು. 600ಕ್ಕಿಂತ ಹೆಚ್ಚು ಸಾರ್ವಜನಿಕರು ಶಿಬಿರದಲ್ಲಿ ಭಾಗವಹಿಸಿ ಹಲವು ತಪಾಸಣೆಗಳನ್ನು ಮಾಡಿಸಿಕೊಂಡರು. ಹೃದಯ ತಪಾಸಣೆ, ಮಧುಮೇಹ, ಅಧಿಕ ರಕ್ತದೊತ್ತಡ, ಮೂಳೆ ಚಿಕಿತ್ಸಾ ತಪಾಸಣೆ, ದಂತ ತಪಾಸಣೆ, ನೇತ್ರ ತಪಾಸಣೆ ಹಾಗೂ ಉಚಿತ 2D eco, ECG, ಕಣ್ಣು ಪರೀಕ್ಷೆ, ಚಸ್ಮಾ ವಿತರಣೆಯು ನಡೆಯಿತು. ಹುಬ್ಬಳ್ಳಿಯ ವಿ ಕೇರ್ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ನ ಡಾಕ್ಟರ್ ವಿವೇಕ್ ಎಸ್ ಪಾಟೀಲ್, MS ortho ಇವರು ಕೀಲು ನೋವು ಮತ್ತು ಮಂಡಿ ನೋವು ಶಾಶ್ವತ ಪರಿಹಾರ ಕುರಿತು ಮಾರ್ಗದರ್ಶನ ನೀಡಿದರು. ಡಾಕ್ಟರ್ ಮನೋಜ್ ಭಟ್ ಅವರು, ಡೆಂಟಲ್ ಸರ್ಜನ್ ಅವರು ಉಚಿತ ದಂತ ತಪಾಸಣೆ ಮಾಡಿದರು. ಸಮಾಜದ ಸೇವಾಭಾವ ಯಶಸ್ಸಿನ ಹಿನ್ನೆಲೆ ಈ ಶಿಬಿರವನ್ನು ಯಶಸ್ವಿಯಾಗಿ ಆಯೋಜಿಸಿದವರು ದೈವಜ್ಞ ಬ್ರಾಹ್ಮಣ ಅಕ್ಕಸಾಲಿಗ ಸಮಾಜ ಸೇವಾ ಸಂಸ್ಥೆ ಅಣ್ಣಿಗೇರಿ ತಾಲೂಕು ಅಧ್ಯಕ್ಷರು ಹಾಗೂ ಸಮಾಜ ಸೇವಕರಾದ ಶ್ರೀ ರವಿರಾಜ್ ವರ್ಣೇಕರ್ ತಂಡದ ಯುವಕರು. ಶಿರಸ್ತೆ ನೀಡುತ್ತಾ ಅವರು ನೀಡಿದರು. ಆರೋಗ್ಯ ಮತ್ತು ಶಿಕ್ಷಣದಲ್ಲಿ ಸಮಾಜಕ್ಕೆ ಬೆಂಬಲ ನೀಡುವುದು ನಮ್ಮ ಸಂಸ್ಥೆಯ ಪ್ರಮುಖ ಧ್ಯೇಯ ಎಂದರು.
ಅಣ್ಣಿಗೇರಿ ಮತ್ತು ಸುತ್ತಮುತ್ತಲಿನ ಜನತೆಗೆ ಆಶೀರ್ವಾದದಂತೆ ಆರೋಗ್ಯದತ್ತ ಹೆಜ್ಜೆ ಇಡಿಸಿದ ಈ ಶಿಬಿರ ದೈವಜ್ಞ ಸಮುದಾಯದ
ವಿಶೇಷವಾದ
ಸೇವಾನುಭಾವನೆಯ ಮತ್ತೊಂದು ಮುತ್ತು. ಧನ್ಯವಾದಗಳು. ದಯವಿಟ್ಟು ಜನ ಕನ್ನಡ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ನಮ್ಮ ಪ್ರಾಯಶಃ ತುಂಬಾ ಒಳ್ಳೆಯ ಆಯೋಜನೆಯನ್ನ ನಮ್ಮ ಶ್ರೀಯುತ ರವಿರಾಜರವರ ಮುಖಾಂತರ ಇವತ್ತಿನ ದಿನ ಈ ಎಲ್ಲ ಗ್ರಾಮಸ್ಥ
ये राग सुनकर मन में थोड़ी शांति सी महसूस हुई ना? हर दिन एक नया सुर होता है, कभी खुशी, कभी कुछ अनजाने पल। जिंदगी भी ऐसी ही तो है, पर असली आनंद तभी मिलता है जब हम अपनों के लिए हमेशा तैयार रहते हैं और हर परिस्थिति के लिए तैयार रहना, यही तो है Star Health Insurance. Star Health Insurance India की पहली stand alone health insurance company है। 19 से भी ज्यादा सालों का भरोसा, 1 करोड़ से भी ज्यादा क्लेम सेटल्ड, 14,000 से भी ज्यादा नेटवर्क हॉस्पिटल्स और स्टार हेल्थ के प्लान्स आप और आपके परिवार की ज़रूरतों के अनुसार कस्टमाइज भी किए जा सकते हैं और मिलती है कैशलेस एनीवेयर फैसिलिटी। तो देर किस बात की, अपने और अपनों की सुरक्षा स्टार हेल्थ के साथ इंश्योर कीजिए।
ಅತ್ಯಂತ ಸಂತೋಷವಾಗ್ತಾ ಇದೆ. ಇವತ್ತಿನ ದಿನ ವಿಹಾನ್ ಸಂಸ್ಥೆಯ ಮುಖಾಂತರ ನಮ್ಮೆಲ್ಲ ವೈದ್ಯ ದೇವರುಗಳು ಸೇರಿ ತುಂಬಾ ಸುಂದರವಾದಂತಹ ಉಚಿತವಾದಂತಹ ಆರೋಗ್ಯ ತಪಾಸಣಾ ಶಿಬಿರವನ್ನ ಇಲ್ಲಿ ಆಯೋಜನೆ ಮಾಡಿದ್ದಾರೆ. ಪ್ರಮುಖರಾದಂತಹ ಶ್ರೀಯುತ ಡಾಕ್ಟರ್ ಗಣೇಶ್ ರವರು ಮುಂದಾಳತ್ವವನ್ನು ವಹಿಸಿ ಈ ಎಲ್ಲ ಕಾರ್ಯಕ್ರಮವನ್ನು ನಡೆಸ್ಕೊಳ್ತಾ ಇದ್ದಾರೆ. ಅದಕ್ಕೆ ಆಶೀರ್ವಚನ ನೀಡಲಿಕ್ಕೆ, ನಮ್ಮೆಲ್ಲರನ್ನು ಹರಿಸಲಿಕ್ಕೆ ಪರಮ ಪೂಜ್ಯ ಡಾಕ್ಟರ್ ಶಿವಕರ ಸ್ವಾಮಿಗಳು ಕೂಡ ಬಂದು ನಮಗೆಲ್ಲರೂ ಕೂಡ ಮನದಾಳದಿಂದ ಹರಿಸಿದ್ದಾರೆ. ಮತ್ತು ನಾವು ಆರೋಗ್ಯ ಹೇಗೆ ಕಾಪಾಡ್ಕೊಳ್ಬೇಕು, ವೈದ್ಯರಿಂದ ಯಾವ ದೂರ ಇರಬೇಕು, ಯಾವಾಗ ನಾವು ವೈದ್ಯರ ಹತ್ರ ಹೋಗ್ಬೇಕು, ಇದನ್ನು ಕೂಡ ಮಾರ್ಗವಾಗಿ ಅವರು ತಿಳಿಸ್ಕೊಟ್ಟಿದ್ದಾರೆ. ಪ್ರಾಯಶಃ ನಮ್ಮ ಹಿರಿಯರು ಹೇಳ್ತಾರೆ, ಶರೀರ ಮಾಧ್ಯಮ ಖಲು ಧರ್ಮ ಸಾಧನಂ ಅಂತ ಹೇಳಿ. ನಾವು ಜೀವನದಲ್ಲಿ ಏನೇ ಮಾಡ್ಬೇಕಾದ್ರೂ ಕೂಡ ಶರೀರ ಚೆನ್ನಾಗಿರ್ಬೇಕು. ಶರೀರ ಚೆನ್ನಾಗಿದ್ರೆ ನಾವು ಏನೇನು ಮಾಡ್ಬೋದು. ಆದ್ರೆ ಆ ಶರೀರ ಚೆನ್ನಾಗಿರ್ಬೇಕಾದ್ರೆ ಮನಸ್ಸು ಕೂಡ ಚೆನ್ನಾಗಿರುವಂತಹದ್ದು ಅತ್ಯಂತ ಅವಶ್ಯ. ಮನಸ್ಸು ಚೆನ್ನಾಗಿದ್ರೆ ಶರೀರ ಚೆನ್ನಾಗಿರ್ತದೆ, ಶರೀರ ಚೆನ್ನಾಗಿ ನಾವು ಏನನ್ನು ಮಾಡಬಹುದು. ಆದ್ರೆ ಇವತ್ತೇನಾಗಿದೆ, ನಮ್ಮ ಮಾಧ್ಯಮಗಳು ನಮ್ಮ ಮನಸ್ಸನ್ನು ಕೆಡಿಸ್ತಾ ಇವೆ, ಆಹಾರಗಳು ಶರೀರವನ್ನು ಕೆಡಿಸ್ತಾ ಇವೆ. ಈ ಎರಡರ ಮುಖಾಂತರ ನಮ್ಮ ಮನಸ್ಸು ಕೂಡ ಕೆಡ್ತಾ ಇದೆ, ಶರೀರವೂ ಕೂಡ ಕೆಡ್ತಾ ಇದೆ. ಹೀಗಾಗಿ ನಾವು ಯಾವುದಕ್ಕೆ ದುಡ್ಡು ಹಾಕಬಾರ್ದು, ಯಾವ ದುಡ್ಡಿನ ಏನನ್ನು ಪಡಿಬೇಕು ಅಂತ ನಾವು ಮಾಡ್ಕೊಂಡಿದ್ದು ಆ ಎಲ್ಲ ಸಂಕಲ್ಪಗಳು ಕೂಡ, ಸ್ವಪ್ನ ಕೂಡ ಭಗ್ನವಾಗ್ತಾ ಇವೆ.
ಗುರುಗಳು ಚೆನ್ನಾಗಿ ಹೇಳಿದ್ರು, ನಾವು ಚೆನ್ನಾಗಿರ್ಬೇಕು ಅಂತ ಹೇಳಿ ಹಣ ಸಂಪಾದಿಸ್ತೇವೆ, ಅದು ಆ ಆರೋಗ್ಯವನ್ನು ಕಾಪಾಡಲಿಕ್ಕೂ ಎಲ್ಲ ಹಣವನ್ನು ಕೂಡ ಖರ್ಚು ಮಾಡ್ತೀವಿ ಅಂತ ಹೇಳಿ. ಅಂದ್ರೆ ಯಾವುದಕ್ಕಾಗಿ ನಾವು ಹಣವನ್ನು ಸಂಪಾದಿಸಿದ್ವೋ ಆ ಹಣ ಅದಕ್ಕೆ ಪ್ರಯೋಜನ ಪಡೆದೇ ಇದ್ದರೆ ನಾವು ಇದೇನು ಪ್ರಯೋಜನ? ಈ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಆರೋಗ್ಯದ ಭಾಗ್ಯ ಚೆನ್ನಾಗಿರ್ಲಿಕ್ಕೋಸ್ಕರ ಪ್ರಯತ್ನ ಪಡಲೇಬೇಕು. ಪ್ರಾಯಶಃ ಇವತ್ತಿನ ದಿನ ನಾವು ಆರೋಗ್ಯ ತಪಾಸಣೆ ಮಾಡ್ಕೊಳ್ಳೋದು ಎಷ್ಟು ಕಷ್ಟ ಆಗ್ತದೆ. ಅದು ತಪಾಸಣೆ ಮಾಡಕ್ಕೆ ಹೋದಾಗ ನಾವು ಯಾವ ರೀತಿಯಾಗಿ ಅಲ್ಲಿ ನಾವು ಸಿಕ್ಬಿದ್ದು ಬಿಡ್ತೀವಿ, ಸಿಕ್ಬಿದ್ದ ಮೇಲೆ ಹೊರಗೆ ಬರಬೇಕಾದ್ರೆ ಎಷ್ಟು ಖರ್ಚಾಗ್ತದೆ ಎಂಬುದನ್ನ ಪರಮ ಪೂಜ್ಯ ಶ್ರೀಗಳವರು ನಮ್ಗೆಲ್ಲರೂ ಕೂಡ ಮಾರ್ಗವಾಗಿ ತಿಳಿಸ್ಕೊಟ್ಟಿದ್ದಾರೆ. ಇದು ನಿಜವಾದ ವಿಷಯವೂ ಕೂಡ ಹೌದು. ಪ್ರಾಯಶಃ ಶ್ರೀಮಂತರು ಎಷ್ಟು ಕೂಡ ಖರ್ಚು ಮಾಡ್ತಾರೆ, ಪ್ರಶ್ನೆ ಇಲ್ಲ ಅವರಿಗೆ. ಆದರೆ ಬಡವರಿಗೆ ಮತ್ತೆ ಮದುವವರಿಗೆ ತುಂಬಾ ಕಷ್ಟವಾಗ್ತದೆ. ಇದಂತ ಹೊಲ ಮನೆಯನ್ನ ಮಾರಿ ಕೊನೆಯೂ ಕೂಡ ಮನಸ್ಸನ್ನು ಉಳಿಸ್ಕೊಳ್ಳಿಕ್ಕೆ ಆಗುದಿಲ್ಲ ಎಂಬುವಂತಹದ್ದು. ಈ ರೀತಿ ಆಗಬಾರ್ದು ಇರ್ಬೇಕಾದ್ರೆ ನಾವು ನಮ್ಮ ಆರೋಗ್ಯದ ಬಗ್ಗೆ ಹೆಚ್ಚು ಕಾಳಜಿಯನ್ನು ತಗೊಳ್ಳೇಬೇಕು. ಮತ್ತೆ ಇಂಥ ಉಚಿತವಾದಂತಹ ತಪಾಸಣಾ ಶಿಬಿರಗಳ ವಿಶೇಷವಾದಂತಹ ಉಪಯೋಗವನ್ನು ಪಡ್ಕೊಂಡಾಗ ನಾವು ಸ್ವಲ್ಪ ವಿಶೇಷವಾದಂತಹ ಆರೋಗ್ಯದ ಕಡೆ ಗಮನ ಕೊಟ್ಟು ನಮ್ಮನ್ನು ನಾವು ಕಾಪಾಡಲಿಕ್ಕೆ ಸಾಧ್ಯವಾಗ್ತದೆ. ಪ್ರಾಯಶಃ ತುಂಬಾ ಒಳ್ಳೆಯ ಆಯೋಜನೆಯನ್ನ ನಮ್ಮ ಶ್ರೀಯುತ ರವಿರಾಜರ ಮುಖಾಂತರ ಇವತ್ತಿನ ದಿನ ಈ ಎಲ್ಲ ಗ್ರಾಮಸ್ಥರು, ಎಲ್ಲ ವೈದ್ಯ ಪ್ರಮುಖರು ಸೇರಿ ಈ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ನಿಮ್ಗೆಲ್ಲರೂ ಕೂಡ ವಿಶೇಷವಾದಂತ ಅಭಿನಂದನೆ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇವೆ. ಪ್ರಾಯಶಃ ನಾವಿಲ್ಲಿ ಬಂದಿರುವಂತಹದ್ದು ದೈವದರ್ಶನ ಕಾರ್ಯಕ್ರಮದಿಂದ, ಆದ್ರೆ ಅದರೊಟ್ಟೊಟ್ಟಿಗೆ ಇವತ್ತು ಒಳ್ಳೆಯ ಕಾರ್ಯಕ್ರಮಕ್ಕೆ ನಮ್ಮ ಸಮಾಜದವರು ಕೂಡ ಸಹಯೋಗ ಮಾಡಿರುವಂತಹದ್ದು ತುಂಬಾ ಸುದೈವದ ಸಂಗತಿ. ಆಗಲಿ, ತಾವೆಲ್ಲರೂ ಕೂಡ ಇಲ್ಲಿ ತಪಾಸಣೆ ಪಡ್ಕೊಳ್ಳಿ. ಅದರ ಜೊತೆಗೆ ನಮ್ಮ ಶ್ರೀಯುತ ಡಾಕ್ಟರ್ ಗಣೇಶ್ ಅವರು ಒಂದು ಒಳ್ಳೆಯ ಮಾತನ್ನು ಹೇಳಿದರು. ನಾವು ನಿಮ್ಗೆ ಕೇವಲ ತಪಾಸಣೆ ಅಷ್ಟೇ ಮಾಡೋದಲ್ಲ, ಫ್ರೀಯಾಗಿ ನೀವು ಅದರ ಇಲಾಜನ್ನು ಕೂಡ ಮಾಡ್ಕೊಳ್ಳಿಕ್ಕೆ ವ್ಯವಸ್ಥೆ ಮಾಡ್ತೇವೆ ಅಂತೇಳಿ. ಗೌರ್ಮೆಂಟ್ ಆಯುಷ್ಮಾನ್ ಭವ ವ್ಯವಸ್ಥೆ ಮಾಡ್ತೇವೆ ಅಂತ ಹೇಳಿ ಅವರು ಏನ್ ಮಾತನ್ನು ಹೇಳಿದ್ದಾರೆ. ಖಂಡಿತವಾಗ್ಲೂ ಕೂಡ ಅದನ್ನು ನಾವು ಒಪ್ಪಲೇಬೇಕಂತದ್ದು. ಇವಾಗ ತಪಾಸಣೆ ಮಾಡ್ತೇವೆ, ಆಮೇಲೆ ಅವ್ರು ಹೇಳ್ಬಾರ್ದು ಕೊಡ್ತಾರೆ, ನೀವು ಇಲ್ಲಿ ಬನ್ನಿ ಅಂತ ಹೇಳಿ, ಅಲ್ಲಿ ದುಡ್ಡನ್ನ ತೆಗೊಂಡು ಬಿಡ್ತಾರೆ ಅವರು. ಆದ್ರೆ ಅದು ಇವತ್ತಿನ ವ್ಯವಸ್ಥೆ ಹಾಗಲ್ಲ. ನಿಮ್ಮನ್ನು ಇಲ್ಲಿ ಪರೀಕ್ಷೆ ಮಾಡಿ ನಿಮಗೆ ಉಚಿತವಾಗಿ ನಿಮ್ಗೆಲ್ಲ ಸೌಲಭ್ಯ ಸಿಗುವಂತೆ, ಆರೋಗ್ಯ ಸಿಗುವಂತೆ ಒಂದು ಒಳ್ಳೆಯ ವ್ಯವಸ್ಥೆ ಮಾಡಿದ್ರಲ್ಲ, ಅದಕ್ಕೆ ನಾವು ಎಷ್ಟು ನಮನಗಳನ್ನು ಸಲ್ಲಿಸಿದ್ರು ಕೂಡ ಕಡಿಮೆಯೇ ಆಗಲಿ. ನಮ್ಮ ಪ್ರಭುಗಳಾದಂಥ ಶ್ರೀಯುತ ಗಣೇಶ್ರವರು ಮತ್ತೆಲ್ಲ ಡಾಕ್ಟರ್ ವರ್ಗದವರು ಇಲ್ಲಿ ಸೇರಿದ್ದಾರೆ. ಅವರಿಗೆಲ್ಲರೂ ಕೂಡ ಮನದಾಳದಿಂದ ನಮನಗಳನ್ನು ಸಲ್ಲಿಸಿ ನಿಮ್ಮ ಮುಖಾಂತರ ನಮ್ಮೆಲ್ಲ ಆತ್ಮೀಯರು ಆರೋಗ್ಯವಂತರಾಗಲಿ, ಅವರ ಜೀವನದಲ್ಲಿ ಚೆನ್ನಾಗಿ ಬದುಕಿ ಬಾಳ್ಲಿ ಅಂತ ಹೇಳಲಿಕ್ಕೆ ಬಯಸ್ತಾ ಪರಮ ಪೂಜ್ಯ ಶ್ರೀಗಳವರ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಸದಾ ಇರಲಿ ಅಂತ ಹೇಳ್ತಾ, ಇದನ್ನ ಸಂಘಟಿಸಿದ ಎಲ್ಲರಿಗೂ ಕೂಡ ಮನದಾಳದಿಂದ ಮಗದೊಮ್ಮೆ ಹಾರ್ದಿಕವಾದ ಅಭಿನಂದನೆ ಸಲ್ಲಿಸ್ತಾ ಈ ನಮ್ಮ ಎರಡು ಮಾತುಗಳಿಗೆ ವಿರಾಮ ಸಲ್ಲಿಸ್ತಾ ಇದ್ದೇವೆ. ಜೈ ಜ್ಞಾನೇಶ್.
ಪಾವನ ಸಾನ್ನಿಧ್ಯ ಸ್ಥಾನವನ್ನು ಅಲಂಕರಿಸಿ ನಮ್ಮೆಲ್ಲರಿಗೂ ಆಶೀರ್ವಾದದ ನುಡಿಗಳನ್ನು ಉಣಬಡಿಸಿರ್ತಕ್ಕಂಥ ಪರಮ ಪೂಜನೀಯ ಶ್ರೀ ಶ್ರೀ ಸಚ್ಚಿದಾನಂದ ಜ್ಞಾನೇಶ್ವರ ಭಾರತಿ ಮಹಾಸ್ವಾಮಿಗಳ ಪಾದಗಳಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸ್ತಾ, ಈಗ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ನಮ್ಮ ಡಾಕ್ಟರ್ ಗಣೇಶ್ ಕೆ ವರ್ಣೇಕರ್ ಅವರ ಸಾರಥ್ಯದಲ್ಲಿ ಈಗ ನಡೀತಾ ಇದೆ. ಎಲ್ಲರೂ ಶಾಂತ ರೀತಿಯಿಂದ ಈ ಒಂದು ಆರೋಗ್ಯ ತಪಾಸಣೆ ಶಿಬಿರದ ಪ್ರಯೋಜನವನ್ನ ಪಡೆದುಕೋಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿಸಿಕೊಂಡು, ಈಗ ಉದ್ಘಾಟನಾ ಕಾರ್ಯಕ್ರಮ ಇಲ್ಲಿಗೆ ಮುಕ್ತಾಯ ಆಗ್ತದೆ. ಈಗ ತಪಾಸಣಾ ಶಿಬಿರವನ್ನ ನಮ್ಮ ಡಾಕ್ಟರ್ ಗಣೇಶ್ ಅವರು ಮುಂದುವರಿಸ್ತಾ ಇದ್ದಾರೆ.